ಮಲ್ಕಪ್ಪ, ಮಲ್ಕಪ್ಪ, ನಿನ್ನ ಮಗ ಪೀರಣ್ಣ ಹ್ಯಾಂಗದನು?
ಯಪ್ಪ, ಏನ್ ಹೇಳ್ಬೇಕ್ರಿ ನಮ್ಮ ಪೀರಣ್ಣ ನಾಟ ಭಾಳ ಹಳಂಡದನ್ರಿ ಅಪ್ಪ. ಇವತ್ತ ಮನಿ ತುಂಬ ನೀರ್ ಚೆಲ್ಲಿ ಬಿಟ್ಟಾನ್ರಿ. ಕೇಳಿದ್ರ ಮಳೆ ಬಂತು ಅಂತನ್ರಿ. ಗಡಿಗೆ ಹೊಡ್ಕೊಂಡ್ ಒಡೆದು ನಕ್ಕೋತ್ ನಿಂತಾನ್ರಿ. ಯಪ್ಪ, ಓಣ್ಯಾಗ ಪೋತ್ರಾಜ್ಗಳು ಬಂದಾರ್ರಿ. ಚಂತನ ಅವ್ರ ಹಿಂದೆ ತಿರುಗ್ತಾನ್ರಿ, ಅವ್ರಂಗೆ ಕುಣಿತಾನ್ರಿ. ನಿನ್ನೆ ಜಾತ್ರೆಯನ್ನು ಮರ್ಗ ಮಾಡ್ಸೋರು ಬಂದಾರ್ರಿ ಅಪ್ಪ. ಚಂತನ ಅವ್ರ ಹಿಂದೆ ತಿರ್ಗಾಡ್ಲಕತ್ತಾನ್ರಿ. ಇವತ್ತು ಬ್ಯಾರೆ ಓಣ್ಯಾಗಿದ್ದ ಹಿಡ್ಕೊಂಡ್ ಬಂದೇನ್ರಿ ಅಪ್ಪ.
ಮಲ್ಕಪ್ಪ, ಹುಡುಗ ಬುದ್ಧಿಯೋ ಅವನಿಗೆ ನೀ ಹಂಗೆ ತಿಳಿಸಿ ಬುದ್ಧಿ ಹೇಳು ಜರ.
ಯಪ್ಪ, ಮನ್ಯಾಗ ಅವ್ರ ಅವನು ಇರ್ಲಿಲ್ರಿ, ನಾನು ಇರ್ಲಿಲ್ರಿ. ಗಡಿಗ್ಯಾನ ಹಾಲೆಲ್ಲ ಬೆಕ್ಕಿ ಕುಡ್ಸ್ಯಾನ್ರಿ. ಬುಟ್ಟನ್ ರೊಟ್ಟಿಯಲ್ಲಿ ಓಣ್ಯಾನ ನಾಯಿಗಳಿಗೆ ಹಾಕಿ, ಏ ಪೀರಣ್ಣ, ಬಡ್ಡ ಬಡ್ಡಿ ಬಾ ಬಡ್ಡ್ಯಾಗ ಅಜ್ಜಿ ದೇವ್ರಳು ಕೆಳಗಿಳಿ ಅಂದ್ರ ನಾ ಅಜ್ಜಿ ದೇವ್ರಕ್ಕಿಂತ ಮ್ಯಾಗಿತ್ತೇನೆ ಅಂತನ್ರಿ ಯಪ್ಪ ಗಿಡದಾಗ ಕುಂತು.
ಅವನ ಅನ್ನುವುದು ನೂರಕ್ಕೆ ನೂರಷ್ಟು ಸತ್ಯ ಅದು ಮಲ್ಕಪ್ಪ. ಅವನದು ಮುಂದೊಂದು ದಿನ ದೊಡ್ಡ ಚರಿತ್ರೆನೇ ಆಗುದೈತು.
ಯಪ್ಪ, ಊರಾಗ ಪೋತ್ರಾಜ್ ಬಂದ್ರಿ, ಅವ್ರ ಹಿಂದೆ ತಿರ್ಗಾಡ್ಲಕತ್ತನ್ರಿ, ಅವ್ರಂಗೆ ಕುಣಿಲ್ಕತ್ತನ್ರಿ. ಈ ಮಾಡುವ ಆಟ ಎಲ್ಲ ನೋಡಿ ನಮ್ಮ ಓಣ್ಯಾನ ಮಂದಿ ಎಲ್ಲ ಹುಚ್ಚ ಹುಡುಗ ಹುಚ್ಚ ಹುಚ್ಚ ಅಂತ ಕರೀಲಿಕತ್ತಾರ್ರಿ ಅಪ್ಪ.
ಅವ್ರಿಗೆ ಏನ್ ತಿಳಿತದೋ, ಕಾಲ ಕೂಡಿ ಬಂದಾಗ ಕೇರಿಯ ಜನರಿಗೆ ಅವನ ಮಹಿಮೆ ಗೊತ್ತಾಗ್ತದ. ಹಾ ಮಲ್ಕಪ್ಪ, ಈ ವರ್ಷ ನಾಗರ ಪಂಚಮಿ ಸುತ್ತ ಅಲ್ಲಲ್ಲಿ ದನಗಳಿಗೂ ಜನಗಳಿಗೂ ಬೇನೆ ಬಂದು ಊರ ಒಡೆಯುವ ಹಾವಳಿ ಹೆಚ್ಚಾಗ್ಯದ. ನೀನು ಸ್ವಲ್ಪ ಎಚ್ಚರಿಕೆಯಿಂದ ಇರು. ಮನೆಯಲ್ಲಿ ಕಾಸಿ ಸೋಸಿ ನೀರು ಕುಡೀರಿ, ರಾತ್ರಿ ಕಡಿಮೆ ಊಟ ಮಾಡ್ರಿ. ನಿನ್ನ ಹೆಂಡತಿ ಉದಂಡಳಿಗೆ ಹೇಳು, ಹುಡುಗನ ಕಡೆಗೆ ಸ್ವಲ್ಪ ಎಚ್ಚರಿಕೆ ಇರ್ಲಿ ಅಂತ.
ಯಪ್ಪ, ನಸೀಬದಾಗ ಏನ್ ಬರ್ತದ ಅದ ಆಗಿ ತೀರ್ತದ್ರಿ. ನಮ್ಮ ಓಣ್ಯಾಗನು ಜನರೆಲ್ಲ ಅಂಜಲ್ಕತ್ತಾರ್ರಿ. ದನಗಳಿಗೆ ಕಾಲ್ ಬ್ಯಾನಿ ಬಾಯಿ ಬ್ಯಾನಿ, ಮನುಷ್ಯರಿಗೆ ಕಾಲ್ರ ಪಿಲಾಕಿ ಇವೆಲ್ಲ ಒಮ್ಮಿಗೆ ಹೊಂಟಾವ್ ನೋಡ್ರಿ ಯಪ್ಪ.
ಮಲ್ಕಪ್ಪ, ಅಲ್ಲಲ್ಲಿ ಜನರು ಲಕ್ಷ್ಮೀ ಮರ್ಗಮ್ಮ ಥಂಡಿ ಮಾಡ್ಲಕತ್ತಾರ. ಆ ಊರಿನ ಜನ ಬಂದು ನಮಗೆ ಕೇಳೋದಕ್ಕಿಂತ ಮೊದಲೇ ನಾವೇ ಏನಾದ್ರೂ ಒಂದು ವಿಚಾರ ಮಾಡ್ಬೇಕಾಗ್ಯದೋ ಮಲ್ಕಪ್ಪ.
ಆನಂದ ಭಜನ ಆ ಶಿವದಾನ, ಆನಂದ ಭಜನ ಆ ಶಿವದಾನ, ಆ ಶಿವ ಭಜನ ಆ ಶಿವದಾನ ಮಾಡದಿದ್ದ ನಾಮ ಸ್ಮರಣ ಸಿದ್ಧರಾಮನ ಧ್ಯಾನ, ಮಾಡದಿದ್ದ ನಾಮ ಸ್ಮರಣ ಸಿದ್ಧರಾಮನ. ಆನಂದ ಭಜನ ಮಾಡೋ ಶಿವ ಧ್ಯಾನ, ಆನಂದ ಭಜನ ಭಜನ.
ಸೌಕಾರ್ಯ, ಊರಾನ್ ಹುಡುಗರೆಲ್ಲ ಲಕ್ಷ್ಮೀ ಮರ್ಗಮ್ಮಗ ನೀರ್ ಹರಿದು ಬರಾಕತ್ತಾರ. ಯಪ್ಪ, ನನಗೂ ಬೇವಿನ ತಪ್ಪಲ್ ಹರತ್ತ, ಬೇವಿನ ತಪ್ಪಲ್ ಚರಿಯಾಗಿಟ್ಟು ದೇವರಿಗೆ ನೀರ್ ಎರೆದು ಬರ್ತೀನಿ. ಜನಗಳಿಗೆ ಕಾಲು ಬ್ಯಾನಿ ಬಾಯಿ ಬ್ಯಾನಿ ಬರಾಕತ್ತಾದ. ಊರ್ ಒಡೆದು ಊರನ್ ಮಂದೆಲ್ಲ ಅಡವ್ಯಾಗ ಇರಾಕತ್ತಾರ.
ಎಲ್ಲ ಇವನ ಮಲಕಪ್ಪ, ನಾವು ಯಾವ ವಿಷಯ ತಗೊಂಡು ಮಾತಾಡ್ಕೋತ ನಿಂತಿದ್ದೆವು ಅದೇ ವಿಷಯ ತಗೊಂಡ್ ಬಂದಲ್ಲೋ ನಿನ್ನ ಮಗ ಪೀರಣ್ಣ. ಊರನ್ ಹುಡುಗರೆಲ್ಲ ಲಕ್ಷ್ಮೀ ಮರ್ಗಮ್ಮಗ ನೀರ್ ಎರೆದು ಬರ್ಲಾಕತ್ತಾರ, ತಾನು ಲಕ್ಷ್ಮೀ ಮರ್ಗಮ್ಮಗ ನೀರ್ ಎರೆದು ಬರ್ತೀನಿ ಅಂತ ಹೇಳ್ತಾನಲ್ಲೋ ಮಲ್ಕಪ್ಪ. ಇವನ ಮಾತ್ನ್ಯಾಗ ಏನೋ ಒಂದು ಹೊಸ ಅನುಭವ ಐತಿ ಅಂತ ನನ್ನ ಅಂತರಾತ್ಮ ನುಡಿತದೋ, ನನ್ನ ಅಂತರಾತ್ಮ ನುಡಿತದ.
ಯಪ್ಪ.
ಸತ್ಯ ಸತ್ಯ ಹಾ ಸತ್ಯ, ಇವತ್ತು ಹೆಂಗೂ ಶುಕ್ರವಾರ ಇದ, ಆ ಪೀರಣ್ಗ ಎರಡು ಚರಿಗೆ ಕೊಡು, ಲಕ್ಷ್ಮೀ ಮರ್ಗಮ್ಗ ನೀರ್ ಎರೆದು ಬರ್ಲಿ.
ಸರಿ, ಆಗ್ಲಿ.
ಹಾ ಪೀರಣ್ಣ, ಆ ಲಕ್ಷ್ಮೀ ಮರ್ಗಮ್ಗ ನೀರ್ ಎರೆದು ಆ ದೇವ್ರ ಮುಂದೆ ಏನಂತ ಪ್ರಾರ್ಥನೆ ಮಾಡ್ತೀಯೋ?
ತಾಯಿ, ದನಗಳ ಬ್ಯಾನಿ ದೂರ ಮಾಡು. ನಮ್ಮೂರ್ ಸೀಮ್ಯಾಗ ಕೆಟ್ಟ ಗಾಳಿ ಬರಬಾರದು, ಮನುಷ್ಯಾಗ ಮರ್ಗಿ ಗಾಳಿ ಬಂದು ಊರು ಹೊಡಿಬಾರದು ಅಂತ ಆ ದೇವಿಗಳ ಮುಂದೆ ನಾ ಪ್ರಾರ್ಥನಾ ಮಾಡ್ತೀನಿ ರೀ ಸೌಕಾರ್ಯ.
ಪೀರಣ್ಣ, ದೇವ್ರು ಎಲ್ಲದಾನು?
ದೇವರಿಲ್ಲದೆ ಜಾಗ ಇಲ್ಲ ರೀ ಸೌಕಾರ್ಯ. ಬೆಳಕಿನಲ್ಲಿಯೂ ಕತ್ತಲಲ್ಲಿಯೂ ನೋಡುವಲ್ಲಿಯೂ ನುಡಿಯುವಲ್ಲಿಯೂ ಮಾಡುವುದರಲ್ಲಿಯೂ ನಡೆಯುವುದರಲ್ಲಿಯೂ ಎಲ್ಲಾ ಕಡೆಗೂ ದೇವರು ತುಂಬಿಕೊಂಡಾನ್ರಿ ಸೌಕಾರ್ಯ, ತುಂಬಿಕೊಂಡಾನ್ರಿ.
ಶಭಾಷ್ ಅಪ್ಪ, ಶಭಾಷ್.
ವೀರಣ್ಣ, ತಗೊಳ್ಳಪ್ಪ.
ಚರಗಿ, ಇದನ್ನ ಹಳದಾಗ ತುಂಬಿಕೊಂಡು ದೇವರಿಗೆ ನೀರ್ ಎರೆದು ಬಾ.
ತಾಯಿ, ನಿಮ್ಮ ಮನ್ಯಾನ ನೀರ ತುಂಬಿಕೊಡ್ರಿ ಅಂದ್ರ ನಾ ಲಕ್ಷ್ಮೀ ಮರ್ಗಮ್ಮಗ ನೀರ್ ಎರೆದು ಬರ್ತೀನಿ.
ಸತ್ಯ, ನಿನ್ನ ಕೈಯಿಂದಲೇ ನಮ್ಮ ಮನೆಯಿಂದ ಎರಡು ತಂಬಿಗೆ ನೀರು ತುಂಬಿಕೊಡು ಪೀರಣ್ಣಗ.
ಸರಿ, ಆಗ್ಲಿ ಸ್ವಾಮಿ.
ಇಂಥ ಸಣ್ಣ ವಯಸ್ಸಿನಲ್ಲಿ ಎಷ್ಟೊಂದು ಜ್ಞಾನ, ಎಷ್ಟೊಂದು ದಿಟ್ಟ ವಿಚಾರ.
ಪೀರಣ, ತೆಗೆದುಕೊಳ್ಳಪ್ಪ ತಂಬಿಗಿ.
ಸೌಕಾರ್ರೆ, ನಾ ಇನ್ನ ಲಕ್ಷ್ಮೀ ಮರ್ಗಮ್ಮಗ ನೀರ್ ಎರೆದು ಬರ್ತೀನ್ರಿ.
ಆಯ್ತಪ್ಪ, ಹೋಗಿ ಬಾ. ಆ ದೇವತೆಗಳು ನಿನಗ ವರ ಕೊಡ್ಲಿ.
ಕೈಲಾಸವಾಸ ಶ್ರೀ ಸಿದ್ದರಾಮೇಶ ಕೈಲಾಸವಾಸ.
ಮಲ್ಕಪ್ಪ, ಪೀರಣ್ಣನ ವಯಸ್ಸಿನ ಹುಡುಗರಿಗೆ ಮನೆಯಲ್ಲಿ ಹೇಳಿದ ಮಾತ್ರಕ್ಕೆ ತಂಬಿಗೆ ತೆಗೆದುಕೊಂಡು ಹಳ್ಳದ ನೀರಿನಲ್ಲಿ ಆಟ ಆಡ್ತಾರೆ ವಿನ ಅದರ ಒಳಮರ್ಮು ಆ ಹುಡುಗರಿಗೆ ತಿಳಿದಿಲ್ಲ. ಆ ಹುಡುಗರ ಬುದ್ಧಿ ಹಸಿ ಕೆಸರಿನ ಮುದ್ದಿ, ಈ ಪೀರಣ್ಣನ ಬುದ್ಧಿ ಹಸನಾದ ಜ್ಞಾನದ ಬೆಣ್ಣೆಯ ಮುದ್ದಿ.
ಯಪ್ಪ ಯಪ್ಪ, ನಿಮ್ಮದು ಮತ್ತು ಸ್ವಾಮಿಗಳ ಆಶೀರ್ವಾದ ಫಲ ರೀ. ಇದ್ರಾಗ ನನಗೇನ್ ತಿಳಿಬೇಕ್ರಿ? ಅವನ ಆಟ ನೋಡ್ಕೋತ ಹೋಗೋದು ಒಂದೇ ನನ್ನ ಕೆಲಸ ರೀ.
ಮಲ್ಕಪ್ಪ, ಇದು ನಮ್ಮ ಆಶೀರ್ವಾದ ಪುಣ್ಯದ ಫಲ ಅಲ್ಲೋ, ಇದು ಅವನ ಹಿಂದಿನ ಜನ್ಮದ ಸುಕೃತ ಪುಣ್ಯದ ಬಲ. ಗುಡಿ ಕಟ್ಟುವ ಕಲ್ಲುಗಳೆಲ್ಲ ಲಿಂಗಗಳ ಆಗ್ತವೇನೋ? ಅವನು ದುಡ್ಕೊಂಡು ಬಂದಾನ, ಪಡ್ಕೊಂಡು ಹೋಗ್ತಾನೋ ಮಲ್ಕಪ್ಪ. ಸತ್ಯ, ಪೀರಣ ಬಂದ ನಂತರ ಅವನಿಗೆ ಊಟ ಮಾಡಿಸಿ ಕಳಿಸು.
ಹಾ ಸರಿ, ಆಗ್ಲಿ ಸ್ವಾಮಿ.
ಹಾ ಮಲ್ಕಪ್ಪ, ನಾಳೆ ನೀನು ನಿಂಗನ ಕರೆದುಕೊಂಡು ಹಗೆ ತೆಗೀರಿ.
ಆಗಲ್ರಿ.
ಹಾ. ಹಲೋ. ಜಗದ ಜೀವಿಯ ಪಾಲಕ ನೀನೇ ಬಾಳಿನ ರಕ್ಷಕ, ಜಗದ
ಜೀವಿಯ
ಪಾಲಕ,
ನೀನೇ
ನೀನೇ ಬಾಳಿನ ರಕ್ಷಕ. ಏನಿದು ನಿನ್ನ ನಾಟಕ, ಏನಿದು ನಿನ್ನ ನಾಟಕ, ನೀನೇ ಬಾಳಿನ ರಕ್ಷಕ, ಜಗದ ಜೀವಿಯ ಪಾಲಕ, ನೀನೇ ಬಾಳಿನ ರಕ್ಷಕ, ನೀನೇ ಬಾಳಿನ ರಕ್ಷಕ. ನಾಡನು ಆಳುವ ದೇವನು ನೀನು, ನಾಡನು ಆಳುವ ದೇವನು ನೀನು.
ನಿನ್ನಯ ನಾಮವ ಭಜಿಸುವೆ ನಾನು, ನಿನ್ನಯ ನಾಮವ ಭಜಿಸುವೆ ನಾನು,
ದೇವದೂತನೇ ಬೇಡುವೆನು, ದೇವದೂತನೇ ಬೇಡುವೆನು, ನನ್ನಯ ಪಾಲಿನ ರಕ್ಷಕ ನೀನು.
ನೀನೇ
ಬಾಳಿನ ರಕ್ಷಕ, ನೀನೇ ಬಾಳಿನ ರಕ್ಷಕ,
ನೀನೇ ಬಾಳಿನ ರಕ್ಷಕ.